ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇಂದು ಈ ಅತಿಯಾದ ದೇಹದ ತೂಕ ಮತ್ತು ತತ್ಸಂಬಂಧಿ ಹೃದಯದ ಕಾಯಿಲೆ ಎಂದರೆ ರಕ್ತನಾಳಗಳಲ್ಲಿ ಅತಿಯಾದ ಕಶ್ಮಲವು ಮತ್ತು ಮೇಧಸ್ಸು, ಈ ಕೊಬ್ಬಿನ ಪದಾರ್ಥವು ಒಟ್ಟುಗೂಡಿಕೊಂಡು ಅದರಿಂದ ಉಂಟಾಗಬಹುದಾದ ಹೃದಯ ಹೃದಯ ಸಂಬಂಧಿ ಕಾಯಿಲೆ, ಹೃದಯದ ರಕ್ತನಾಳಗಳು ಮಲಲಿಪ್ತವಾಗಿ ಹೃದಯಕ್ಕೆ ಮತ್ತು ಹೃದಯದಿಂದ ದೇಹಕ್ಕೆ ಹರಿಯುವ ಶುದ್ಧ ರಕ್ತದ ಪೂರೈಕೆಯು ಪೂರೈಕೆಯಲ್ಲಿ ವ್ಯತ್ಯಾಸವಾಗುವುದರಿಂದ ಮತ್ತು ಈ ರಕ್ತನಾಳಗಳು ಕಟ್ಟಿಕೊಂಡು ಈ ಹೃದಯಕ್ಕೆ ಈ ಆ್ಯಂಜಿಯೋಪ್ಲಾಸ್ಟ್ನಂತಹ ಈ ಆಪರೇಷನ್ ಮಾಡಬಹುದಾದಂತಹ ಸಮಸ್ಯೆವರೆಗೂ ಕರೆದುಕೊಂಡು ಹೋಗಬಹುದಾದ ಈ ಅತಿಯಾದ ಸ್ಥೂಲತೆಯನ್ನು ಆಯುರ್ವೇದ ರೀತ್ಯ ಯಾವುದೇ ಆಪರೇಷನ್ ಅಗತ್ಯವಿಲ್ಲದೆ ಸರಳವಾಗಿ ಪರಿಹರಿಸಿಕೊಳ್ಳಬಹುದಾದಂಥ ಕೆಲವು ಪ್ರಯೋಗಗಳನ್ನು ಆಯುರ್ವೇದ ಶಾಸ್ತ್ರಕಾರರು ಹೇಳುತ್ತಾರೆ. ಅವುಗಳಲ್ಲಿ ಈ ನವಕಗುಗ್ಗಲು ಎಂದು ಕರೆಯಬಹುದಾದಂತಹ ಒಂದು ಆಯುರ್ವೇದ ಔಷಧ ಪದ್ಧತಿಯನ್ನು ಇಂದು ವಿವೇಚಿಸೋಣ. ವೀಕ್ಷಕರೇ, ಈ ಅತಿಯಾದ ತೂಕ ಮತ್ತು ರಕ್ತನಾಳಗಳಲ್ಲಿ ಮತ್ತು ಹೃದಯದಲ್ಲಿ ಈ ಕೊಬ್ಬು ಸಂಗ್ರಹವಾಗಿ ಅದರಿಂದ ಉಂಟಾಗಬಹುದಾದ ಹೃದಯಾಘಾತದಂಥ ಸಂಭಾವನೀಯ ಅಪಾಯದಿಂದ ಪಾರಾಗಬಹುದಾದಂತಹ ಈ ಯೋಗವು ಅತಿ ಸರಳವಾಗಿ ಇದ್ದು ಪ್ರತಿಯೊಬ್ಬರೂ ಇದನ್ನು ಸ್ವತಃ ತಯಾರಿಸಿಕೊಳ್ಳಬಹುದಾದಂತಹ ಒಂದು ಸರಳ ಪ್ರಯೋಗವಾಗಿದ್ದು, ಈ ಔಷಧಿ ಪದ್ಧತಿಯನ್ನು ನವಕ ಗುಗ್ಗಲು ಎಂದು ಆಯುರ್ವೇದ ಶಾಸ್ತ್ರಕಾರರು ಕರೆಯುತ್ತಾರೆ. ಎಂದರೆ ಈ ಔಷಧಿ ನಿರ್ಮಾಣ ಕಾರ್ಯದಲ್ಲಿ ಒಂಬತ್ತು ವನಸ್ಪತಿಗಳು ಮತ್ತು ಹತ್ತನೆಯದಾದದ್ದು ಈ ಗುಗ್ಗಳು ಎಂಬ ಶುದ್ಧ ಗುಗ್ಗಳು, ಕಾಮಿಪುರ ಮುಕುಲ್ ಎಂದು ಕರೆಯಬಹುದಾದ ಈ ಗುಗ್ಗಳು ಈ ಪ್ರಯೋಗದಲ್ಲಿ ಪ್ರಧಾನವಾಗಿದ್ದು, ಈ ಗುಗ್ಗಳು ಈ ಒಂದು ಮರದ ರೆಂಬೆ ಕೊಂಬೆಗಳಿಂದ ತೆಗೆದಂತಹ ಅಂಟಿನಂತಹ ಪದಾರ್ಥವಾಗಿದ್ದು, ಇದು ಕೆಲವು ವಿಶಿಷ್ಟವಾದ ಮರಗಳಿಂದ ಮಾತ್ರ ಈ ಗುಗ್ಗಳನ್ನು ತೆಗೆದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿರುತ್ತಾರೆ. ಇದನ್ನು ತಂದು ಆಯುರ್ವೇದ ವೈದ್ಯರು ತ್ರಿಫಲಾ ಕಷಾಯದಲ್ಲಿ ಈ ಗುಗ್ಗಳನ್ನು ಶೋಧಿಸಿಕೊಂಡು ಅದರಲ್ಲಿರಬಹುದಾದ ಕಟ್ಟಿಗೆ ತುಂಡು, ಕಶ್ಮಲ, ಮಣ್ಣು ಇತ್ಯಾದಿ ಕಶ್ಮಲಗಳನ್ನು ಅದರಿಂದ ಬೇರ್ಪಡಿಸಿ ಈ ಶುದ್ಧ ಗುಗ್ಗಳನ್ನು ಈ ಪ್ರಯೋಗದಲ್ಲಿ ಬಳಸಿಕೊಳ್ಳುತ್ತಾರೆ. ಇನ್ನು ಈ ಒಂಬತ್ತು ವನಸ್ಪತಿಗಳು ಯಾವುವೆಂದರೆ ಶುಂಠಿ, ಮೆಣಸು, ಹಿಪ್ಪಲಿ ಮತ್ತು ಅಳಲೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ ಮತ್ತು ಚಿತ್ರಮೂಲ, ಈ ಜೇಕಿನಗಡ್ಡೆ ಮತ್ತು ವಾಯುವಿಡಂಗ. ಈ ಒಂಬತ್ತು ವಸ್ತುಗಳನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಒಂಬತ್ತು ವನಸ್ಪತಿಗಳ ಚೂರ್ಣವನ್ನು ಸಮಭಾಗ ಎಂದರೆ ಪ್ರತಿಯೊಂದನ್ನು ನಿರ್ದಿಷ್ಟ ಪ್ರಮಾಣದಲ್ಲಿಯೇ ತೆಗೆದುಕೊಳ್ಳಬೇಕು, ಹೆಚ್ಚು ಕಡಿಮೆ ಆಗಬಾರದು. ಒಂದು ಪದಾರ್ಥವನ್ನು ಹತ್ತು ಗ್ರಾಮಿನಷ್ಟು ತೆಗೆದುಕೊಂಡರೆ ಉಳಿದ ಪದಾರ್ಥಗಳನ್ನು ಹತ್ತು ಗ್ರಾಮಿನಷ್ಟೇ ತೆಗೆದುಕೊಳ್ಳಬೇಕು. ಎಂದರೆ ಒಂಬತ್ತು ಪದಾರ್ಥಗಳನ್ನು ಹತ್ತತ್ತು ಗ್ರಾಮಿನಂತೆ ತೆಗೆದುಕೊಂಡರೆ ಒಟ್ಟು ತೊಂಬತ್ತು ಗ್ರಾಮ್ ಆಗುತ್ತದೆ. ಈ ತೊಂಬತ್ತು ಗ್ರಾಮ್ ಈ ಚೂರ್ಣ ಚೂರ್ಣದ ಸಮಭಾಗದಷ್ಟು ಈ ಶುದ್ಧ ಗುಗ್ಗಳನ್ನು ತೆಗೆದುಕೊಂಡು ಈ ಶುದ್ಧ ಗುಗ್ಗಳಿನ ಶುದ್ಧ ಗುಗ್ಗಳನ್ನೇ ಒಂದು ಇಂತಹ ಸ್ಟೀಲ್ ಪಾತ್ರೆ, ಗಟ್ಟಿಯಾದ ಪಾತ್ರೆಯಲ್ಲಿ ಹಾಕಿ ಈ ಗುಗ್ಗಳು ತೊಂಬತ್ತು ಗ್ರಾಮ್ ಇರುವುದಾದರೆ ಈ ಗುಗ್ಗಳಿಗೆ ಸುಮಾರು ಮೂವತ್ತು ಗ್ರಾಮ್ನಷ್ಟು ಔಡಲ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕುಟ್ಟಿ ಗುಗ್ಗಳು ಎಣ್ಣೆ ಮಿಶ್ರವಾಗಿ ಒಂದು ಬಗೆಯ ಕಲ್ಕದ ಕಲ್ಕದಂತೆ ಆಗುವವರೆಗೂ ಚೆನ್ನಾಗಿ ಈ ಕಬ್ಬಿಣದ ಸ್ವಚ್ಛವಾದ ಕಬ್ಬಿಣದ ಈ ಹಾರೆಕೋಲಿನಿಂದ ಚೆನ್ನಾಗಿ ಕುಟ್ಟಬೇಕು. ಗುಗ್ಗಳು ಮತ್ತು ಔಡಲ ಎಣ್ಣೆ ಚೆನ್ನಾಗಿ ಮಿಶ್ರಣವಾದ ನಂತರ ಈ ಉಳಿದ ಒಂಬತ್ತು ವಸ್ತುಗಳು ಎಂದರೆ ಶುಂಠಿ, ಮೆಣಸು, ಹಿಪ್ಪಲಿ, ಅಳಲೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ, ಜೇಕಿನಗಡ್ಡೆ, ಚಿತ್ರಮೂಲ ಮತ್ತು ವಾಯುವಿಡಂಗಗಳ ಚೂರ್ಣವನ್ನು ಈ ಗುಗ್ಗಳಿನಲ್ಲಿ ಚೆನ್ನಾಗಿ ಮಿಶ್ರ ಮಾಡಿ ಮತ್ತು ಈ ಉಕ್ಕಿನ ಹಾರೆಕೋಲಿನಿಂದ ಚೆನ್ನಾಗಿ ಕುಟ್ಟಿ ಕುಟ್ಟಿ ಎಲ್ಲ ಔಷಧಿಗಳು ಚೆನ್ನಾಗಿ ಮಿಶ್ರಣವಾಗುವವರೆಗೂ ಕುಟ್ ಚೆನ್ನಾಗಿ ಕುಟ್ಟಿ ಇದನ್ನು ಮಿಶ್ರಣ ಮಾಡಿಕೊಳ್ಳಬೇಕು. ಶಾಸ್ತ್ರಕಾರರು ಒಂದು ಸಾವಿರ ಬಾರಿ ಈ ಗುಗ್ಗಳು ಮಿಶ್ರಿತ ಔಷಧಿಯನ್ನು ಕುಟ್ಟಿಕೊಳ್ಳುವುದರಿಂದ ಸರಿಯಾದ ಮಿಶ್ರಣ ತಯಾರಾಗುತ್ತದೆ ಎಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ನಂತರ ಈ ಥರ ಎಲ್ಲ ವಸ್ತುಗಳು ಮಿಶ್ರವಾಗಿ ಈ ಕಪ್ಪು ಬಣ್ಣಕ್ಕೆ ತಿರುಗಿದ ಮೇಲೆ ಈ ಪಾತ್ರೆಯಿಂದ ಈ ಔಷಧಿಯನ್ನು ಹೊರತೆಗೆದು ಸುಮಾರು ಎರಡುನೂರ ಐವತ್ತು ಎಮ್ ಜಿ ಪ್ರಮಾಣದ, ಎಂದರೆ ಎರಡು ಗುಲ್ಗಂಜಿ ತೂಕದ ಪ್ರಮಾಣದಷ್ಟು ಗುಳಿಗೆಯನ್ನು ಮಾಡಿಕೊಳ್ಳಬೇಕು. ಮಾಡಿಕೊಂಡು ಸ್ವಲ್ಪ ಸಾಧಾರಣ ಬಿಸಿಲಿನಲ್ಲಿ ಅಥವಾ ನೆರಳಿನಲ್ಲಿ ಒಣಗಿಸಿ ಒಂದು ಕಾಜಿನ ಬಾಟಲಿಯಲ್ಲಿ, ಅಗಲ ಬಾಯುಳ್ಳ ಕಾಜಿನ ಬಾಟಲಿಯಲ್ಲಿ ಈ ಗುಳಿಗೆಯನ್ನು ಸಂಗ್ರಹಿಸಿಟ್ಟುಕೊಂಡು ಈ ಅತಿಯಾದ ತೂಕವಿರುವವರು ಮತ್ತು ಅತಿಯಾದ ತೂಕದ ಸಮಸ್ಯೆಯಿಂದ ರಕ್ತದೊತ್ತಡ ಮತ್ತು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುವವರು ಈ ಪ್ರತಿನಿತ್ಯ ಈ ಗುಳಿಗೆಗಳನ್ನು ಊಟ ಮಾಡಿದ ನಂತರ ಒಂದೊಂದು ಗುಳಿಗೆಯನ್ನು ಸೇವಿಸಿ ಮೇಲೆ ಒಂದು ದ್ರಾವಣವನ್ನು ಮೊದಲೇ ತಯಾರು ಮಾಡಿಟ್ಟು ಮಾಡಿಟ್ಟುಕೊಂಡಿರಬೇಕು. ನಂತರ ಈ ಗುಳಿಗೆಯನ್ನು ಸೇವಿಸಿ ಈ ದ್ರಾವಣವನ್ನು ಕುಡಿಯಬಹುದು. ಈ ದ್ರಾವಣವೆಂದರೆ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಮತ್ತು ಒಂದು ಸ್ವಲ್ಪ ಸುಮಾರು ಐದು ಹನಿಯಷ್ಟು ಅಲ್ಲದ ರಸ ಮತ್ತು ನಾಲ್ಕು ಬೆಳ್ಳುಳ್ಳಿ ಜಜ್ಜಿದ ರಸ, ಒಂದು ಐದು ಗ್ರಾಮ್ನಷ್ಟು ಜೇನುತುಪ್ಪ. ಈ ಎಲ್ಲ ವಸ್ತುಗಳನ್ನು ಎಂದರೆ ನಿಂಬೆಹಣ್ಣಿನ ರಸ, ಅಲ್ಲದ ರಸ ಮತ್ತು ಬೆಳ್ಳುಳ್ಳಿಯ ರಸ ಇವುಗಳನ್ನು ಜಜ್ಜಿ ಈ ಅಲ್ ಹಸಿ ಅಲ್ಲ ಮತ್ತು ಈ ಬೆಳ್ಳುಳ್ಳಿ ಬೇಳೆಗಳನ್ನು ಜಜ್ಜಿ ನಿಂಬೆಹಣ್ಣಿನ ರಸದಲ್ಲಿ ಬೆರೆಸಿ ಒಂದು ಬಟ್ಟೆಯಿಂದ ಸೋಸಿಕೊಂಡು ನಂತರ ಐದು ಗ್ರಾಮ್ನಷ್ಟು ಜೇನುತುಪ್ಪದಲ್ಲಿ ಬೆರೆಸಿ ಈ ಒಂದೊಂದು ಗುಳಿಗೆಯನ್ನು ನುಂಗಿ ಮೇಲೆ ಈ ನೀವು ತಯಾರಿ ಮಾಡಿಟ್ಟುಕೊಂಡ ಈ ನಿಂಬೆಹಣ್ಣು, ಬೆಳ್ಳುಳ್ಳಿ ಮತ್ತು ಸೊ ಈ ಹಸಿ ಅಲ್ಲದ ಮತ್ತು ಜೇನುತುಪ್ಪದ ಮಿಶ್ರಣವನ್ನು ಕುಡಿಯಬೇಕು. ಅಂದ ಎಂದರೆ ಈ ಒಂಬತ್ತು ವಸ್ತುಗಳು ಮತ್ತು ಗುಗ್ಗಳದಿಂದ ತಯಾರಾದ ಈ ನವಕ ಗುಗ್ಗಳು ಎಂಬ ನೀವು ಮಾಡಿಕೊಂಡ ಈ ಮಾತ್ರೆ ಈ ಪಚನ ಕ್ರಿಯೆಯನ್ನು ಸುಧಾರಿಸಿ ಮತ್ತು ಮಲಬದ್ಧತೆಯನ್ನು ನಿವಾರಿಸಿ ಈ ಆಮವಿಷವನ್ನು ಎಂದರೆ ಶರೀರ ಸ್ಥೂಲವಾಗಲು ಶರೀರದಲ್ಲಿ ಸಂಗ್ರಹವಾಗುವ ಒಂದು ಬಗೆಯ ಜಠರ ವಿಕೃತಿಯಿಂದ ಎಂದರೆ ಪಚನಕ್ರಿಯೆಯ ಅಸಮರ್ಪಕ ಕ್ರಿಯೆಯಿಂದ ಉಂಟಾಗುವ ಒಂದು ಬಗೆಯ ವಿಷ, ಟಾಕ್ಸಿನ್ ಎಂದು ಹೇಳಬಹುದು. ಅದನ್ನು ಆಯುರ್ವೇದ ಶಾಸ್ತ್ರಕಾರರು ಆಮವ ಆಮವಿಷವೆಂದು ಕರೆಯುತ್ತಾರೆ. ಈ ಆಮವಿಷವೇ ಸಂಗ್ರಹಗೊಂಡು ಶರೀರದಲ್ಲಿ ಈ ಮೇಧೋಧಾತು, ನಾಲ್ಕನೆಯ ಧಾತು, ಒಟ್ಟು ಏಳು ಧಾತುಗಳ ಶರೀರವುಳ್ಳ ಏಳು ಧಾತುಗಳನ್ನುಳ್ಳ ಶರೀರದಲ್ಲಿ ಈ ಮೇಧೋ ಧಾತು ಅತಿಯಾಗಿ ವೃದ್ಧಿಗೊಂಡು ಈ ಸ್ಥೂಲತೆಗೆ ಕಾರಣವಾಗುತ್ತಿರುತ್ತದೆ. ಇದಕ್ಕೆ ಜಠರಾಗ್ನಿಯು ಸಮರ್ಪಕವಾಗಿ ಕೆಲಸ ಮಾಡದೇ ಇರತಕ್ಕಂತಹ ಒಂದು ವಿಕೃತಿಯು ಈ ಸಮಸ್ಯೆ ಉಲ್ಬಣವಾಗಲು ಕಾರಣವಾಗುತ್ತಿರುತ್ತದೆ. ಈ ಈ ನವಕ ಗುಗ್ಗಳು ಈ ವಿಕೃತಿಗಳನ್ನೆಲ್ಲ ಸರಿಪಡಿಸಿ ಎಂದರೆ ಮಲಬದ್ಧತೆಯನ್ನು ನಿವಾರಿಸುತ್ತದೆ, ಜಠರದಲ್ಲಿ ಮಂದಾಗ್ನಿಯನ್ನು ನಿವಾರಿಸಿ ಪಚನಕ್ರಿಯೆಯನ್ನು ಸಕ್ರಮಗೊಳಿಸುತ್ತದೆ ಮತ್ತು ಈ ಗುಗ್ಗಳು ಶರೀರದಲ್ಲಿ ಅತಿಯಾಗಿ ಸಂಗ್ರಹವಾಗಿರುವ ಕೊಬ್ಬನ್ನು ಕರಗಿಸಿ ದೇಹದಿಂದ ಹೊರಗೆ ಹಾಕುವ ಕೆಲಸವನ್ನು ಖಂಡಿತ ಮಾಡುತ್ತದೆ. ಮತ್ತು ಈ ವೇದನಾಹರ ಎಂದರೆ ಈ ಮೊಣಕಾಲು ಸಂದು, ಸೊಂಟದ ನೋವು, ಭುಜಗಳ ನೋವು, ಕುತ್ತಿಗೆಯ ನೋವು ಇತ್ಯಾದಿ ಭಾಗಗಳಲ್ಲಿ ಉಂಟಾಗುವ ನೋವನ್ನು ನಿವಾರಿಸಿ ಈ ಅತಿ ಅತಿಯಾದ ತೂಕವನ್ನು ಕಡಿಮೆ ಮಾಡಲು ತುಂಬ ಸಹಾಯ ಮಾಡುತ್ತದೆ. ಮತ್ತು ಮೇಲೆ ಕುಡಿಯುವ ಈ ನಿಂಬೆಹಣ್ಣು, ಜೇನುತುಪ್ಪ, ಬೆಳ್ಳುಳ್ಳಿ ಮತ್ತು ಅಲ್ಲದ ಮಿಶ್ರಣದ ದ್ರಾವಣವು ರಕ್ತನಾಳಗಳಲ್ಲಿ ಇರುವ ಅತಿಯಾದ ಕೊಬ್ಬು, ಮೇಧಸ್ಸು ಮತ್ತು ಶರೀರದ ಚಯಾಪಚಯ ಕ್ರಿಯೆಯಿಂದ ಉಂಟಾಗಬಹುದಾದಂತಹ ಚಯಾಪಚಯ ಕ್ರಿಯೆಯ ವಿಕೃತಿಯಿಂದ ಶರೀರದಲ್ಲಿ ಸಂಗ್ರಹವಾಗಿ ರಕ್ತನಾಳಗಳಲ್ಲಿ ಶೇಖರಣೆಯ ಶೇಖರಣೆಯಾಗಿ ರಕ್ತನಾಳಗಳನ್ನು ಕಠೋರಗೊಳಿಸಿ ಈ ಒಬಿಸಿಟಿಗೆ ಕಾರಣವಾಗುವ ಶರೀರದ ವಿಕೃತಿಯನ್ನು ಸ್ವಚ್ಛಗೊಳಿಸಿ ರಕ್ತನಾಳಗಳನ್ನು ಅದರೊಳಗಿರುವ ಕಶ್ಮಲಗಳನ್ನೆಲ್ಲ ಶೋಧಿಸಿ ಶರೀರದಿಂದ ಹೊರಗೆ ಹಾಕುವ ಕೆಲಸ ಮಾಡುವುದರಿಂದ ಈ ಎರಡರ ಸಮ್ಮಿಶ್ರಣದ ಪ್ರಯೋಗದಿಂದ ಮೂರು ಪ್ರಯೋಜನಗಳನ್ನು ಪಡೆಯಬಹುದು. ಒಂದು, ಅತಿಯಾದ ತೂಕ ಮತ್ತು ಹೃದಯ ಸಂಬಂಧಿ ಕಾಯಿಲೆ ಮತ್ತು ಈ ಅತಿಯಾದ ರಕ್ತದೊತ್ತಡ, ಈ ಮೂರು ಕಾರಣಗಳಿಂದ ಮುಕ್ತಿಯನ್ನು ಪಡೆಯಬಹುದೆಂದು ಅನುಭವಿಕ ಆಯುರ್ವೇದ ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ಆದರೆ ಇದರಲ್ಲಿ ಒಂದು ಎಚ್ಚರಿಕೆಯಿಂದ ಪಾಲಿಸಬೇಕಾದ ನಿಯಮವೇನೆಂದರೆ, ಈ ಗುಗ್ಗಳು ಮಿಶ್ರಿತ ಔಷಧಿಗಳು, ಯಾಕೆಂದರೆ ಈ ಗುಗ್ಗಳಿನಂಥ ಪದಾರ್ಥ ಅಂಟು ಅಂಟಾಗಿರುವುದರಿಂದ ಇದರಲ್ಲಿ ವನಸ್ಪತಿಗಳನ್ನು ಮಿಶ್ರ ಮಾಡಿದ ನಂತರ ಬೇಸರಪಟ್ಟುಕೊಳ್ಳದೆ ಚೆನ್ನಾಗಿ ಈ ಈ ಉಕ್ಕಿನ ಹಾರೆಕೋಲಿನಿಂದ ಚೆನ್ನಾಗಿ ಕುಟ್ಟಿ ಕುಟ್ಟಿ ಈ ಔಷಧಿಯನ್ನು ತಯಾರು ಮಾಡಿಕೊಂಡು ಈ ಯೋಗದಲ್ಲಿ ಬಳಸಬೇಕಾದ್ದು ಅತ್ಯಂತ ಮುಖ್ಯವಾಗಿರುವುದರಿಂದ ಇದನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಇದನ್ನು ಚೆನ್ನಾಗಿ ಯೋಗ್ಯ ರೀತಿಯಿಂದ ತಯಾರಿಸಿಟ್ಟುಕೊಂಡು ಈ ಸಮಸ್ಯೆಯಿಂದ ಪರಿಹಾರ ಪಡೆಯಬಹುದೆಂದು ಹೇಳಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.